ಅತ್ತೆ, ನೀವು ಈ ಹಣ್ಣು ಕೈನ ಮನೆಗೆ ತಗೊಂಡೋಗಿ ಅತ್ತೆ, ನಾನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಬರ್ತೀನಿ. ಸರಿ ಅಮ್ಮ, ಆಯ್ತು ಹೇಳು. ಪಾಪಯ್ಯ ಮುಂದೆ ಅವ್ರ ತಾತನ ಜೊತೆಗೆ ಹೋದ. ತಾತ, ಹಣ್ಣು ಕೈನ ನನ್ನ ಮನೆಗೆ ತಗೊಂಡೋಗಿ ಇಕ್ತೀನಿ, ನೀವು ಒಂದು ಸ್ವಲ್ಪ ಹೊತ್ತು ಇಲ್ಲಿದ್ದು ಬರ್ರಿ. ಸಪಸ ಎಲ್ಲ ಅವಾಗೆ ಬೆಳಗ್ಗೆ ಗುಡಿಸಿದ್ನೇ ಹೇಳು. ಯಾಕೋ ತುಂಬ ಸೌಮ್ಯ ನೆನಪಾಗ್ತಾಳತ್ತೆ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಇಲ್ಲಿದ್ದು ಬರ್ತೀನಿ.
ಅಮ್ಮ, ನಾನು ಗಂಗನ ಜೊತೆ ಬರ್ತೀನಿ, ನೀನು ಹೊರಡು. ಪಾಪ ಇನ್ನು ನೋಡ್ಕ್ಯಾ, ರೋಡ್ನಾಗ ಬಿಡಬೇಡ.
ಓ, ನಾವೇನು ರೋಡಾಕ್ ಬಿಡಲ್ಲಪ್ಪ, ಅವನೇ ಯಾವ್ದಾನ ಒಂದು ಎಮ್ಮೆ ಎತ್ತು ಇಲ್ಲ ನಾಯಿನೋ ಬೇಕನೋ ನೋಡಿರಂಗೆ ಪೇರೆಲ್ಲ ಇಕ್ತಾನೆ. ನಿಂತ್ಕೊಳ್ಳಲ್ಲ ಪಾರ್ಥವ ಅಂದ್ರು ನಿಂತ್ಕೊಂಬಲ್ಲ. ಏನು ಮಾಡೋಣ, ಓಡ್ತಾನೆ. ಹೆಂಗೋ ಹಿಡ್ಕೊಂತೀವಿ ಹೇಳು. ಸರಿ, ನಿಮ್ಗೆ ಎಷ್ಟೊತ್ತು ಬೇಕಾದ್ರೂ ಇಲ್ಲಿದ್ದು ಬರ್ರಿ. ಸರಿ ಅತ್ತೆ, ಹಂಗೆ ಆಗ್ಲಿ ಹೇಳು.
ಯಾಕೆ ಗಂಗಾ ಇಲ್ಲಿ ಕೂತ್ಕೊಂಡೆ? ಒಳಗೆ ಹೋಗನ್ ಬಾ, ಬೀಗ ತಕ್ಕೊಂಡು.
ಹೋಗೋಣ ಇರ್ರಿ, ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಳೋಣ, ಇಲ್ಲೇ ತಣ್ಣಗೈತೆ. ಆಮೇಲೆ ಒಳಕ್ಕೆ ಹೋಗಿ ನೋಡೋಣ. ಅತ್ತೆ ಕಸ ಗುಡ್ಸಿನಿ ಅಂತ ಹೇಳುತ್ತೆ. ಪಾಪ ಎಮ್ಮ ಕೈಲಿ ಆಗುತ್ತೋ ಇಲ್ಲ, ಒಂದು ನೆಲ ಒರೆಸ್ಕೊಂಡು ಹೋಗೋಣ. ಕುತ್ಕೊಳ್ರಿ ಒಂದು ಸ್ವಲ್ಪ ಹೊತ್ತು ಇಲ್ಲೇ ತಣ್ಣಗೆ ಚೆನ್ನಾಗೈತೆ, ನೀವು ಕೂಕೊಳ್ರಿ ಇಲ್ಲೇನೆ.
ಏನು ಯೋಚನೆ ಮಾಡ್ತಿದ್ಯಾ ಗಂಗಾ? ನಿನ್ನ ಕನಸಿನ ಮನೆ ಈಡೇರೈತಲ್ಲ, ಆದರೂ ಇನ್ನೇನು ಯೋಚನೆ ಮಾಡ್ತಿದ್ಯಾ?
ನನ್ನ ಕನಸೇನೋ ಈಡೇರ್ತು ರೀ, ಆದರೆ ಈ ಕನಸು ಈಡೇರೋಕ್ಕೆ ಸೌಮ್ಯನ ಕೈ ತುಂಬಾ ಐತೆ.
ಹೌದು, ಅವಳ ಕಾಯಿಲೆಗೆ ಅದೆಷ್ಟು ದುಡ್ಡು ಖರ್ಚಾಗೈತೋ ನಾವು ಇದುವರೆಗೂ ಒಬ್ಬರನ್ನೂ ಕೇಳಲಿಲ್ಲ. ಆದರೆ ಸೌಮ್ಯ ಅವಳು ತೆಗಿರೋ ಒಡವೆ ಎಲ್ಲ ನಮಗೆ ಕೊಟ್ಟಾಗ ಯಾರು ಒಬ್ಬರು ಪುನಿ ಆಗಲಿ, ಅತ್ತೆ ಆಗಲಿ, ಮಾಮ ಆಗಲಿ, ಯಾರು ಒಂದೇ ಒಂದು ಮಾತಾಡಲಿಲ್ಲ. ನಿನಗೆ ಹುಷಾರಿಲ್ಲ, ನಿನ್ನ ಟ್ರೀಟ್ಮೆಂಟಿಗೆ ದುಡ್ಡು ಬೇಕು, ಅವ್ರಿಗೆ ಯಾಕೆ ಕೊಡ್ತೀಯಮ್ಮ ಅಂತ ಯಾರೊಬ್ಬರು ಮಾತಾಡಲಿಲ್ಲ. ನಿನ್ನ ಸಂತೋಷನೇ ನಮ್ಮ ಸಂತೋಷ ಅಮ್ಮ ಅಂದರು.
ಹೌದು ಕಣ್ರಿ, ಅವಳು ತೆಗಿರೋ ಒಡವೆ, ಅವಳು ಕುಡಿಕೊಂಡಿರೋ ದುಡ್ಡು ಎಲ್ಲ ನಮಗೆ ಕೊಟ್ಲು. ನಾನು ಬದುಕ್ತೀನಿ ಇಲ್ಲ ನನಗೆ ಗೊತ್ತಿಲ್ಲ ಅದಕ್ಕೆ ನೀವಾದರೂ ಮನೆ ಕಟ್ಕೊಳ್ಳಿ, ನಾನು ಯಾವಾಗ ಈ ಮನೆಯಲ್ಲಿ ನೆನಪಿರ್ತೀನಿ, ನೀವು ನನ್ನ ಈ ಮನೆ ನೆನಪಿಸ್ಕೊಂಡ್ರೆ ನಾನು ನೆನಪಾಗ್ತೀನಿ, ಆ ನೆನಪಿಗೋಸ್ಕರನಾದರೂ ತಗೊಳ್ಳಿ ಅಂತ ಎಲ್ಲ ಆಣೆ ಇಕ್ಕಿ ಒತ್ತಾಯ ಮಾಡಿ ಏನೇನು ಮಾಡಬೇಕೋ ಎಲ್ಲ ಮಾಡಿ ಕೊಟ್ಟೋದ್ಲು. ಆದರೆ ಇವತ್ತು ಅವಳ ಕಾಯಿಲೆಗೆ ಅದೆಷ್ಟು ಖರ್ಚಾಗೈತೋ ಏನೋ, ನಾವು ಒಂದು ಪೈಸಾನೂ ಕೊಡೋಕ್ಕಾಗಲಿಲ್ಲ. ಇನ್ನೂ ಅವಳ ಒಡವೆಗೆ ಮನೆ ಕಟ್ಕೊಂಡಿದ್ದೀವಿ, ಎಂಥ ಅರಮನೆ ಅಂತ ಮನೆ ಕಟ್ಟಿದ್ದೀವಿ ನೋಡು ಅವಳು ಕೊಟ್ಟಿರೋ ದುಡ್ಡಾಗೆ. ನನ್ನ ಕನಸೇನೋ ಈಡೇರ್ತು, ಆದರೆ ಸೌಮ್ಯ ಯಾವತ್ತು ಬರ್ತಾಳೋ ಆವತ್ತೇ ನನ್ನ ಕನಸಿಗೆ ಈಡೇರೋದಕ್ಕೂ ನನಗೆ ಸಂತೋಷ ಆಗೋದು, ಅಲ್ಲೇವರೆಗೂ ಸಂತೋಷ ಆಗಲ್ಲ ಕಣ್ರಿ. ಒಂದು ಮಾತು ಕೇಳ್ತೀನಿ, ನೀವೇನು ತಪ್ಪು ತಿಳ್ಕೊಳ್ಳಲ್ಲ ತಾನೇ?
ಹ್ಞೂ, ಅದೇನು ಕೇಳು ಗಂಗಾ.
ನಾವು ಸೌಮ್ಯ ಬಂದಾದಮೇಲೆ ಈ ಮನೆ ಗೃಹ ಪ್ರವೇಶ ಎಲ್ಲ ಆದಮೇಲೆ ನೀವು ದುಡ್ದಿದ್ದನ್ನೆಲ್ಲನೂ ಹಂಗೆ ಇಟ್ಕೊಂಡು ಸೌಮ್ಯನ ಒಡವೆನ ಬಿಡಿಸ್ಕೊಡ್ರಿ. ನಾವು ಅವತ್ತಿನ ದಿನಕ್ಕೆ ಮಾರಿಲ್ಲ ತಾನೇ, ಎಲ್ಲ ಅಡ ಇಟ್ಟು ಎಂದಾದರೂ ಒಂದಿನ ಅವಳ ಒಡವೆ ಅವಳಿಗೆ ಬಿಡಿಸ್ಕೊಡ್ಬೇಕು ಅಂತಲೇ ತಾನೇ ನಾವು ಹಂಗೆ ಇದಕ್ಕೆ ಇಕ್ಕಿರೋದು. ಅದನ್ನೇನಾದರೂ ಮಾಡಿ ಬಿಡಿಸ್ಕೊಡ್ತೀರಾ? ಜೀವನದಲ್ಲಿ ಇನ್ನೇನು ಕೇಳಲ್ಲ ರೀ ನಿಮ್ಮನ್ನು, ಅದೊಂದೇ ಒಂದು ಮಾಡಿಕೊಡ್ರಿ, ಅವಳ ಒಡವೆ ಅವಳಿಗೆ ವಾಪಸ್ ಕೊಡೋಣ. ಬೇಕಾದರೆ ನಾನು ಇನ್ಮೇಲೆ ಏನಾದರೂ ಮಾಮನ ಜೊತೆ ಸೇರ್ಕೊಂಡು ಮುಂಚೆ ಥರ ರೇಷ್ಮೆ ಬೆಳೆಸೋದು, ಇಲ್ಲ ಬೇರೆ ನಾನು ಓದಿದ್ದೀನಲ್ಲ, ಇಲ್ಲ ಕೆಲ್ಸಕ್ಕೆ ಹೋಗೋದು, ಏನಾದರೂ ಒಂದು ಮಾಡ್ತೀನಿ. ಹೆಂಗಿದ್ರು ಪಾಪ ಇನ್ನೂ ದೊಡ್ಡನಾಗೇನಲ್ಲ, ನಾನು ಏನಾದರೂ ಒಂದು ಕೆಲಸ ಮಾಡ್ತೀನಿ ಕಣ್ರಿ, ಇನ್ಮೇಲೆ ಸುಮ್ಮನೆ ಇರಲ್ಲ.
ರೇಷ್ಮೆದೆಲ್ಲ ಏನೂ ಬೇಡ ಕಣೆ, ಅಪ್ಪಂಗೂ ವಯಸ್ಸಾಗ್ತಾ ಬಂತು, ಇನ್ಮೇಲೆ ಅಪ್ಪನ ಕೈಲೂ ಆಗಲ್ಲ. ಬೇರೆ ಬೇಕಾದರೆ ಯಾವುದಾದ್ರೂ ಕೆಲಸ ಮಾಡ್ಕೊ.
ಸರಿ ರೀ, ಆಯಿತು. ನನಗೆ ಗೊತ್ತಿರೋದು ಯಾವುದಾದ್ರು ಕೆಲಸನೋ ಇಲ್ಲ ನಿಮ್ಮ ಜೊತೆನೇ ಯಾವುದಾದ್ರೂ ಒಂದಲ್ಲಿ ಹುಡುಕಿ ನಿಮ್ಮ ಜೊತೆನೇ ಕೆಲಸಕ್ಕೂ ಬರ್ತೀನಿ. ಏನಾದರೂ ಮಾಡಿ ಅವಳು ಒಡವೆನ ಬಿಡಿಸ್ಕೊಡೋಣ ಕಣ್ರಿ, ಇದೊಂದು ಸಹಾಯ ಮಾಡಿರಿ ನನಗೆ.
ಅಯ್ಯೋ ಹುಚ್ಚಿ, ಇದು ಸಹಾಯ ಅಂತ ಹೇಳ್ತೀಯಲ್ಲೇ, ಇದು ನನ್ನ ಕರ್ತವ್ಯ. ನನ್ನ ತಂಗಿ ಮನೆ ಕಟ್ಟೋಕ್ಕೆ ಅಷ್ಟೊಂದೆಲ್ಲ ಒಡವೆ ಕೊಟ್ಟ ಮೇಲೆ ಅವಳು ಒಡವೆ ಬಿಡ್ಸೋಕ್ಕಾಗಲಿಲ್ಲ ಅಂದರೆ ನಾನು ಇನ್ನೆಂಥ ಗಂಡ್ಸು ಹೇಳೆ ನೀನು? ನಾನೆಲ್ಲನ ದುಡ್ದು ಬಿಡಿಸ್ಕೊಡ್ತೀನಿ ಸುಮ್ಮನಿರು, ಅವಳ ಒಡವೆ ಅವಳಿಗೆ ವಾಪಸ್ ಕೊಡೋಣ. ಕಾಲದಾಗ ಆಗೈತೆ. ಎಷ್ಟು ಪ್ರೀತಿಯಿಂದನ ಅವ್ರ ಗಂಡನ ಮನೆಯವ್ರು ಅವಳಿಗೆ ಒಡವೆ ಕೊಡ್ಸಿರೋದನ್ನ ನಮಗೆ ಕೊಟ್ಟೋಗೇಳೆ. ಅವಳ ಒಡವೆ ಅವಳಿಗೆ ಕೊಡಲಿಲ್ಲ ಅಂದರೆ ನಮಗೆ ತಿಂದಿದ್ದನ ಹೆಂಗೆ ಮೈಗತ್ತುತ್ತೆ ಹೇಳು? ನಿಜವಾಗೂ ನಾವು ಕಷ್ಟಪಟ್ಟು ದುಡ್ದು ಸೌಮ್ಯನ ಒಡವೆನ ಬಿಡಿಸ್ಕೊಡೋಣ, ಸುಮ್ಮನಿರು. ನೀನು ಅದ್ರ ಬಗ್ಗೆನೇ ಯೋಚನೆ ಮಾಡಬೇಡ. ಸರಿ ಬಾ, ಒಳಗೆ ಹೋಗೋಣ. ಇವತ್ತಾದರೂ ಸಂತೋಷದಿಂದ ಮನೆ ನೋಡು. ಸೌಮ್ಯ ಹುಷಾರಾಗಿದ್ದಾಳಲ್ಲ, ಇಷ್ಟು ದಿನ ಅಂತೂ ಇದ್ರೊಳಕ್ಕೂ ಕಾಲಿಡ್ತಿರ್ಲಿಲ್ಲ. ಇನ್ಮೇಲಾದರೂ ಸಂತೋಷವಾಗಿ ಬಾರೆ.
ಸೌಮ್ಯ ಹುಷಾರಾಗಿದ್ದಾಳಲ್ಲ, ಇವತ್ತು ಖುಷಿ ಖುಷಿಯಾಗಿ ಮನೆ ಎಲ್ಲ ಸುತ್ತಾಡ್ತೀನಿ ಕಣ್ರಿ. ನನಗಂತೂ ತುಂಬ ಸಂತೋಷ ಆಗ್ತೈತೆ. ಅದೇ ಥರ ಅವಳು ಬಂದು ಮನೆ ನೋಡಿ ತುಂಬ ಖುಷಿ ಪಡ್ತಾಳೆ.
ಮನೆಗೆ ಎಲ್ಲ ಇಂಟೀರಿಯರ್ ಡಿಸೈನು, ಎಲ್ಲ ಕಬೋರ್ಡು, ವಾರ್ಡ್ರೂಪು ಎಲ್ಲ ಆಗೈತೆ ಕಣೆ. ಇವು ಎಲ್ಲ ಮುಂಚೆನೇ ಎಲ್ಲ ತಂದಿಕ್ಬಿಟ್ಟಿದ್ದೀವಿ. ಹೆಂಗಿದ್ರೂ ಆಗೋದಾಗೈತೆ, ಇವಕ್ಕೂ ಎಲ್ಲ ಆಗಲಿ ಅಂತ ಎಲ್ಲ ಹೊಸವೇ ತಂದು ಜೋಡಿಸಿದ್ದೀನಿ. ನೀನಂತೂ ಬಂದು ನೋಡಲಿಲ್ಲ, ಇವತ್ತಾದರೂ ನೋಡೆ. ಇದು ನೀನು ಬದುಕಿ ಬಾಳಬೇಕಾಗಿರೋ ಮನೆ.
ಯಾಕ್ರಿ ನೋಡಿಲ್ಲ? ಎಲ್ಲ ಆರ್ಡ್ರ್ ಮಾಡ್ಬೇಕಾದ್ರೆ ನಾನೇ ತಾನೇ ಮುಂದಿದ್ದು ಎಲ್ಲ ನೋಡಿ ಸೆಲೆಕ್ಟ್ ಮಾಡಿದ್ದು. ಆದರೆ ಸೌಮ್ಯ ನೆನೆಸ್ಕೊಂಡು ಈ ಮನೆಗೆ ಬರ್ತಿರ್ಲಿಲ್ಲ ಅಷ್ಟೇ. ಅಯ್ಯೋ ಅವಳೇ ಹಂಗೆ ಇದ್ದಾಳಲ್ಲ, ಅವಳ ಆರೋಗ್ಯ ಹಂಗಿದ್ಮೇಲೆ ನಾವೆಲ್ಲ ಈ ಮನೆಗೆ ಏನು ಅಂತ ನಮ್ಗೆ ಬರ್ತಿರ್ಲಿಲ್ಲ ಅಷ್ಟೇ. ಆದರೆ ನೀವು ಅತ್ತೆ ಮಾಮ ಎಲ್ಲ ಮುಂದೆ ನಿಂತ್ಕೊಂಡು ಕಟ್ಸಿದ್ರ ತಾನೇ. ಬೇರೆದೆಲ್ಲ ನಾನೇ ಮುಂದೆ ನಿಂತ್ಕೊಂಡು ಈ ಫ್ಲೋರಿಂಗಿಂದಾಗಿರ್ಬೋದು, ಈ ವಾರ್ಡ್ರೂಪಿಂದು, ವುಡ್ಡಂದು ಅದೆಲ್ಲ ನಾನೇ ತಾನೇ ಸೆಲೆಕ್ಟ್ ಮಾಡಿದ್ದು. ಆಹಾಹಾ, ಏನು ಜವಾಬ್ದಾರಿ ಮರ್ತಿರೋರ್ ಥರ ಹೇಳ್ತಿರಲ್ರಿ ನೀವು.
ಅಮ್ಮ, ನೀನೇನು ಜವಾಬ್ದಾರಿ ಮರ್ತಿಲ್ಲ, ನಿನ್ನ ಆದ್ನಿ ನೆನೆಸ್ಕೊಂಡು ಕೂತಿದ್ದೆ ಅಷ್ಟೇ.
<laughs> ಈಗ ಸಂತೋಷ ಆಯಿತು ಬಿಡಿ. ಪದೇ ಪದೇ ಅದನ್ನೇ ಏನು ಹೇಳ್ತೀರಾ? ಪಾಪ ಅತ್ತೆ ಬಂದು ದಿನ ಕಸ ಗುಡಿಸಿ ಕೈಲಾಗಲಿಲ್ಲ ಅಂದ್ರೂ ವಾರಕ್ಕೆ 2 ದಿನ ಆದರೂ ನೆಲ ಒರೆಸಿ ಹೋಗ್ತಾರೆ. ಎಷ್ಟು ಚೆನ್ನಾಗಿ ಇಟ್ಕೊಂಡಾರೆ. ಇನ್ನು ನಮ್ಮ ಸೌಮ್ಯ ಬಂದಾಗಂತೂ ಇನ್ನೂ ಖುಷಿ ಪಡ್ತಾಳೆ.
ಸೌಮ್ಯ ಅಷ್ಟೇ ಖುಷಿ ಪಡ್ತಾಳ, ನಿನಗೆ ಖುಷಿ ಆಗಿಲ್ವೇನೆ?
ನನಗೂ ತುಂಬ ಖುಷಿ ಆಗೈತೆ ಕಣ್ರಿ ಇದೆಲ್ಲ ನೋಡಿ. ಇಷ್ಟು ದೊಡ್ಡ ಮನೆ ನಮ್ಮ ಜೀವನದಾಗೂ ಕಟ್ತೀವಂತ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಗುತ್ತೆ. ಈಗಿನ ಕಾಲಕ್ಕೆ ತಕ್ಕಂತೆ ಎಲ್ಲ ಕಟ್ಕೊಂಡಿದ್ದೀವಿ. ಇದು ನೋಡಿದರೆ ನನಗೆ ಎಷ್ಟು ಖುಷಿ ಆಗುತ್ತೆ. ಏನೋ ಒಂದಿಟ್ಟು ಜಾಸ್ತಿ ಖರ್ಚಾಗೈತೆ, ಆದರೂ ಪರವಾಗಿಲ್ಲ. ನನಗೆ ಸೌಮ್ಯನ ಒಡವೆ ಬಿಡಿಸ್ಕೊಟ್ಟಾಗ ಇನ್ನೂ ಖುಷಿ ಆಗುತ್ತೆ ಕಣ್ರಿ.
ಬಿಡಿಸ್ಕೊಡ್ತೀನಿ, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ಒಂದು 6 ತಿಂಗಳು ಟೈಮ್ ಕೊಡು, ಇಲ್ಲ ಒಂದು ವರ್ಷ ಟೈಮ್ ಕೊಡು, ಅಷ್ಟರೊಳಗೆ ಎಲ್ಲ ಬಿಡಿಸ್ಕೊಡ್ತೀನಿ.
ಸರಿ ಸರಿ, ಅಡುಗೆ ಮನೆಗೆ ಒಂದ್ಸರಿ ಹೋಗಿ ಅಡುಗೆ ಮನೆ ಬೆಡ್ರೂಮು ಎಲ್ಲ ನೋಡ್ಕೊಂಬರ್ತೀನಿ ಹೆಂಗೆ ಹೆಂಗೈತಂತ. ಇವತ್ತು ಕಣ್ಣು ತುಂಬ ನನ್ನ ಕನಸಿನ ಮನೆನ ಕಣ್ಣು ತುಂಬ್ಕೊಂತೀನಿ.
ಹೌದೌದು, ಇವತ್ತಾದರೂ ಮನಸ್ಫೂರ್ತಿಯಾಗಿ ಕಣ್ ತುಂಬ್ಕೊಳ್ಳಂಬ. ಇಷ್ಟು ದಿನ ಅಂತೂ ಏನೋ ಬೇಕಾ ಬಿಟ್ಟು ನಾದಿನಿ ಕೊಟ್ಟಿರೋ ದುಡ್ಡಲ್ಲಿ ಮನೆ ಕಟ್ಕೊತಿದ್ದೀವಿ, ಅವ್ಳಿಗೆ ಹುಷಾರಿಲ್ಲ, ಅವಳು ಇದರಲ್ಲಿ ನಾವು ಅವಳ ಹಂಗಲ್ಲಿ ಇರಬೇಕಾಗುತ್ತೆ, ಅವಳಿಗೇನಾದರೂ ಒಂದು ವೇಳೆ ಇದಾದರೆ ಅಂತ ಅದೇ ಕೊರಗಲ್ಲಿದ್ದೆ. ಇವಾಗ ಹುಷಾರಾಗಿ ನನ್ನ ತಂಗಿ ಮನೆಗೆ ಬರ್ತಿದ್ದಾಳೆ. ಇನ್ಮೇಲಾದರೂ ಖುಷಿಯಾಗಿ ಇದು ನನ್ನ ಮನೆ ಅನ್ನೋ ಥರ ಫೀಲಾಗು. ಅವಳ ಒಡವೆ ಖಂಡಿತ ಬಿಡಿಸ್ಕೊಡ್ತೀನಿ, ಸರಿನಾ? ಬಾ, ಎಲ್ಲ ನೋಡು.
ಇವತ್ತು ನೆಮ್ಮದಿಯಿಂದ ನಮ್ಮ ಮನೆ ಎಲ್ಲ ರೌಂಡ್ ಹಾಕೊಂಬರ್ತೀನಿ. ಹಾಗೆ ನೀವು ಬರ್ತಾನ ನರ್ಸರಿಗೆ ಒಂದೆರಡು ಗಿಡಗಳು ತಗೊಂಬರ್ರಿ, ರೋಸ್ ಪ್ಲ್ಯಾಂಟು ಮತ್ತು ಡೆಕೋರೇಷನ್ ಅವೆಲ್ಲ ಪ್ಲ್ಯಾಂಟ್ಗಳು ಸಿಗ್ತಾವಲ್ಲ, ಅವೆಲ್ಲ ತಗೊಂಬರ್ರಿ, ಮನೆ ಸುತ್ತೂರ ಹಾಕೋಣ.
ಮೇಡಮ್ ಅವ್ರು ಆರ್ಡ್ರಂತೆ ಅದೇ ಆಗುತ್ತೆ. ಇದೆಲ್ಲ ತಮ್ಮದೇ ತಾನೇ ಪ್ಲ್ಯಾನು. ಇನ್ನು ಅದೊಂದು ಇನ್ಯಾಕೆ ಬಿಟ್ಟಿದ್ರ? ಅದು ಮುಂಚೆನೇ ಹೇಳಿದ್ರೆ ಇಷ್ಟೊತ್ತಿಗೆ ಅದನ್ನು ಬೆಳೆಸ್ಬಿಡ್ತಿದ್ನಲ್ಲ.
ಈಗೇನು ಟೈಮೇನ ಆಗೋಯ್ತಾ ಅವಾಗೆ? ಇನ್ನೂ ನಮ್ಮ ಗೃಹ ಪ್ರವೇಶ ಆಗೋಕ್ಕೆ ಇನ್ನೂ ಟೈಮ್ ಇದೆ. ಅಷ್ಟೊತ್ತಿಗೆ ಸುತ್ತು ತೋಟ ಥರ ಇರಬೇಕು, ಆ ಥರ ಮಾಡೋಣ ಕಣ್ರಿ.
ಆಯ್ತಾಯಿತು, ನಿನ್ನನ್ನೇ ಒಂದಿನ ಕರ್ಕೊಂಡು ಹೋಗ್ತೀನಿ. ನನ್ನ ಜೊತೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬರ್ತಾ ತಗೊಂಬರೋಣ.
ಹ್ಞೂ, ನರ್ಸರಿಗೆ ಹೋದರೆ ಎಂತೆಂಥವು ಬೇಕೋ ಎಲ್ಲ ಇರ್ತವೆ. ಅಲ್ಲಿ ಹೋಗಿ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬರೋಣ. ಹಾಗೆ ಒಂದು ಪುಟ್ಟ ಕೈ ತೋಟದ ಥರ ಇರಬೇಕು. ಅಲ್ಲಿ ನಮಗೆ ಆದ ಸೊಪ್ಪು ತರಕಾರಿ ಎಲ್ಲ ನಾವೇ ಬೆಳ್ಕೋಬೇಕು. ಮೆಣಸಿನ್ಕಾಯಿ, ಟೊಮೊಟೊಯಿಂದ ಹಿಡಿದು ಕೊತ್ತಂಬರಿ ಸೊಪ್ಪು, ಪಾಲಕು, ಪುದೀನ, ಮೆಂತ್ಯ ಎಲ್ಲ ನಾವೇ ಬೆಳ್ಕೋಬೇಕು. ಆ ಥರ ಮಾಡ್ಕೋಬೇಕು. ಮುಂದೆ ಎಷ್ಟೊಂದು ಜಾಗ ಐತೆ.
ಆಯ್ತಮ್ಮ, ನಿನ್ಗೇನೆಲ್ಲ ಬೇಕೋ ಎಲ್ಲ ಬೆಳ್ಕ. ಮೆಣ್ಸಿನ್ಕಾಯಿ, ಟೊಮೊಟೊ ಅಲ್ದಿರೋ ಬದನೆಕಾಯಿ, ಬೀಟ್ರೋಟು, ಸೊಪ್ಪು ಎಲ್ಲ ಬೆಳ್ಕ, ಯಾರು ಬೇಡ ಅಂದರು.
ಹ್ಞೂ, ಎಲ್ಲ ಒಂದೊಂದೇ ಕನಸನ್ನು ಈಡೇರಿಸ್ಕೊಂತ ಇದ್ದೀನಿ. ಎಲ್ಲ ಒಳ್ಳೇದಾಗ್ತಿದೆ. ಇನ್ನು ಮುಂದೆ ನಮ್ಮ ಸೌಮ್ಯನ ಜೀವನದಲ್ಲೂ ಒಳ್ಳೇದಾದರೆ ಸಾಕು, ಇನ್ನೇನು ಬೇಡಪ್ಪ.